ಹಾಯ್ ಸ್ನೇಹಿತರೆ, welcome to our school. ಇದು ನಮ್ಮ ಶಾಲೆ.
ಹಿಂದೆ ಕಾಣ್ತಾ ಇದೆಯಲ್ಲ, ಅದು ನಮ್ಮ ರೂಮ್.
ಅದು ನಮ್ಮ ಕ್ಲಾಸ್ ರೂಮ್.
ಹ್ಮ್
ಇವತ್ತು ಮೂವತ್ತಾರನೇ ದಿನದ ಕಗ್ಗವನ್ನು ಕಲಿಯೋಣ. ಯಾವುದು ಇಂದಿನ ಕಗ್ಗ?
ಯಾವ್ದಿರಬಹುದು ಹೇಳು?
ನನ್ಗೆ ಯಾವ್ದಾದ್ರು ಇಷ್ಟ ಇರೋ ಕಗ್ಗ ಹೇಳಿಕೊಡ್ತೀಯಾ?
ಹ್ಮ್ ನಿನಗೆ ತುಂಬಾ ಇಷ್ಟ ಇರೋದಾ?
ಹಾ.
ಹ್ಮ್ ಯಾವ್ದು ಹೇಳಿ?
ಆ, ಸುಮ್ಮನೊಬ್ಬಂಟಿಯಲ್ಲಿ ಎಂಬ ಕಗ್ಗವನ್ನು ಒಂದ್ಸರ್ತಿ ಹೇಳ್ತೀಯಾ?
ಸುಮ್ಮನೆ
ಸುಮ್ಮನೆ
ಒಬ್ಬಂಟಿ
ಒಬ್ಬಂಟಿ
ಎಂತಿಹುದು
ಎಂತಿಹುದು
ಬೇಸರಹುದು
ಬೇಸರಬಹುದು
ಹೊಮ್ಮುವೆನು
ಹೊಮ್ಮುವೆನು
ಕೋಟಿ ರೂಪದಲ್ಲಿ
ಕೋಟಿ ರೂಪದಲ್ಲಿ
ನಾನೆಂದು
ನಾನೆಂದು
ಬೊಮ್ಮ
ಬೊಮ್ಮ
ಎಳೆಸಿದನಂತೆ
ಎಳೆಸಿದನಂತೆ
ಆ ಎಳಸಿಕೆಯೇ
ಆ ಎಳಸಿಕೆಯೇ ಮಾಯೆ
ಮಾಯೆ ನಮ್ಮಿರವು
ನಮ್ಮಿರವು
ಮಾಯೆಯಲ್ಲಿ
ಮಾಯೆಯಲ್ಲಿ ಮಂಕುತಿಮ್ಮ.
ಮಂಕುತಿಮ್ಮ. ಇನ್ನೊಂದು ಬಾರಿ.
ಡನ್.
ಸುಮ್ಮನೊಬ್ಬಂಟಿ ಎಂತಿಹುದು ಬೇಸರಬಹುದು
ಸುಮ್ಮನೊಬ್ಬಂಟಿ ಎಂತಿಹುದು ಬೇಸರಬಹುದು
ಹೊಮ್ಮುವೆನು ಕೋಟಿ ರೂಪದಲ್ಲಿ ನಾನೆಂದು
ಹೊಮ್ಮುವೆನು ಕೋಟಿ ರೂಪದಲ್ಲಿ ನಾನೆಂದು
ಬೊಮ್ಮ ಎಳೆಸಿದನಂತೆ ಆ ಎಳಸಿಕೆಯೇ ಮಾಯೆ
ಬೊಮ್ಮನೆಳೆಸಿದನಂತೆ ಆ ಎಣಿಸಿಕೆಯೇ ಮಾಯೆ
ನಮ್ಮಿರವು ಮಾಯೆಯಲ್ಲಿ ಮಂಕುತಿಮ್ಮ.
ನಮ್ಮಿರವು ಮಾಯೆಯಲ್ಲಿ ಮಂಕುತಿಮ್ಮ.
ಈಗ ರಾಗದಲ್ಲಿ.
ಸರಿ.
ಹ್ಮ್? ಸುಮ್ಮನೊಬ್ಬಂಟಿಯಂತಿಹುದು ಬೇಸರಬಹುದು
ಸುಮ್ಮನೊಬ್ಬಂಟಿಯಂತಿಹುದು ಬೇಸರಬಹುದು
ಹೊಮ್ಮುವೆನು ಕೋಟಿ ರೂಪದಲ್ಲಿ ನಾನೆಂದು
ಹೊಮ್ಮುವೆನು ಕೋಟಿ ರೂಪದಲ್ಲಿ ನಾನೆಂದು
ಬೊಮ್ಮ ಎಳೆಸಿದನಂತೆ ಆ ಎಣಸಿಕೆಯೇ ಮಾಯೆ
ಬೊಮ್ಮನೆಳೆಸಿದನಂತೆ ಆ ಎಣಿಸಿಕೆಯೇ ಮಾಯೆ
ನಮ್ಮಿರವು ಮಾಯೆಯಲ್ಲಿ ಮಂಕುತಿಮ್ಮ ಮಂಕುತಿಮ್ಮ.
ನಮ್ಮಿರವು ಮಾಯೆಯಲ್ಲಿ ಮಂಕುತಿಮ್ಮ ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಹ.
ಸುಮ್ಮನೊಬ್ಬಂಟಿಯಂತಿಹುದು ಬೇಸರಬಹುದು, ಹೊಮ್ಮುವೆನು ಕೋಟಿ ರೂಪದಲ್ಲಿ ನಾನೆಂದು. ಬೊಮ್ಮನೆಳಸಿದನಂತೆ ಆ ಎಳಸಿಕೆಯೇ ಮಾಯೆ, ನಮ್ಮಿರವು ಮಾಯೆಯಲಿ ಮಂಕುತಿಮ್ಮ, ಮಂಕುತಿಮ್ಮ. ಧನ್ಯವಾದಗಳು.
ವಂದನೆಗಳು.